ಬರೀ ಎಲ್ಲ ಇದೇ ಹೇಳ್ತಾ ಇರೋದು, ನಾನು ಬಂದಿದ್ದೆ, ಅಲ್ಲೋಗಿದ್ದೆ, ಆ ಕೆಲಸ ಆಯಿತು, ಈ ಕೆಲಸ ಆಯಿತು.
ತಿಂಗಳು ಸಂಬಳ ಕೊಡೋದು.
ಟೈಮಿಗೆ ಕರೆಕ್ಟಾಗಿ ಬಂದರೆ ಸಂಬಳನೂ ಬರುತ್ತೆ, ಎಲ್ಲ ಬರುತ್ತೆ. ನೀವು 10:30ಗೆ ಬರೋರು 11 ಗಂಟೆಗೆ ಬಂದರೆ ಸಂಬಳ ಎಲ್ಲಿ ಬರುತ್ತೆ? ಹೇಮಾವತಿ ನಾಲಾ ವಲಯ ತುಮಕೂರು ಕಚೇರಿಯಲ್ಲಿರುವಂಥದ್ದು. 11:10 ಆಗಿದೆ, ಇವ್ರಿಗಿನ್ನೂ ಕೆಲಸದ ನೆನಪೇ ಆಗಿಲ್ಲ. ಅವ್ರು ಇಲ್ಲದೇ ಇರೋ ವಿಡಿಯೋ ನನ್ನ ಹತ್ರ ಇದೆ. ಇದೇ ರೀತಿ ಅಧಿಕಾರಿಗಳು ಇಲ್ಲಿ 10 ಗಂಟೆಗೆ ಬರಬೇಕಾಗಿರೋರು 11 ಗಂಟೆಗೆ ಬರ್ತಾರೆ.
ಸರ್ಕಾರಿ ಕಚೇರಿಯನ್ನೇ ಮಾವನ ಮನೆ ಮಾಡಿಕೊಂಡ ಅಧಿಕಾರಿಗಳು ಯಾವಾಗ ಬೇಕಾದರೂ ಬರ್ತಾರೆ, ಯಾವಾಗ ಬೇಕಾದರೂ ಹೋಗ್ತಾರೆ. ಪ್ರಜಾಶಕ್ತಿ ರಿಯಾಲಿಟಿ ಚೆಕ್ನಲ್ಲಿ ಬಯಲಾಯಿತು ಅಧಿಕಾರಿಗಳ ಕಳ್ಳಾಟ. ತುಮಕೂರಿನಲ್ಲಿ ಕೆಲ ಅಧಿಕಾರಿಗಳು ಮೊಂಡು ಬಿದ್ದು ಬಿಟ್ಟಿದ್ದಾರೆ. ಅವರಿಗೆ ಹೇಳೋರಿಲ್ಲ, ಕೇಳೋರಿಲ್ಲ, ಯಾರ ಮೇಲೆಯೂ ಭಯವೇ ಇಲ್ಲ. ಲಕ್ಷ ಲಕ್ಷ ಸರ್ಕಾರಿ ಸಂಬಳ ಪಡೆಯೋದು, ಸರ್ಕಾರಿ ಕಾರಿನಲ್ಲಿ ಓಡಾಡೋದು, ಆದ್ರೆ ಕೆಲಸ ಮಾಡಿ ಅಂದ್ರೆ ಮಾತ್ರ ಕೆಲ ಅಧಿಕಾರಿಗಳು ತಯಾರೇ ಇಲ್ಲ. ಕೆಲಸ ಮಾಡೋದು ಸೈಡ್ಗಿರ್ಲಿ, ಸರಿಯಾದ ಸಮಯಕ್ಕೆ ಆಫೀಸ್ಗಾದ್ರೂ ಬಾರಪ್ಪ ಅಂದ್ರೆ ಅದಕ್ಕೂ ಇವರು ರೆಡಿ ಇಲ್ಲ. ಹೌದು, ನಗರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅದೆಷ್ಟೋ ಕಚೇರಿಗಳಲ್ಲಿ ಅಧಿಕಾರಿಗಳು ಸಿಬ್ಬಂದಿ ಸರಿಯಾದ ಸಮಯಕ್ಕೆ ಬರೋದೇ ಇಲ್ಲ ಅನ್ನೋ ಆರೋಪವನ್ನ ಸಾರ್ವಜನಿಕರು ಆಗಾಗ ಮಾಡ್ತಲೇ ಇದ್ರು. ಅದರಲ್ಲಿಯೂ ನಗರದ ಕುಣಿಗಲ್ ರಸ್ತೆಯಲ್ಲಿರುವ ಹೇಮಾವತಿ ಕಚೇರಿಗೆ ಹೋಗ್ಬಿಟ್ರೆ ಯಾವಾಗಲೂ ಅಧಿಕಾರಿಗಳೇ ಇರೋದಿಲ್ಲ ಅಂತ ನಮ್ಮ ಪ್ರಜಾಶಕ್ತಿ ತಂಡಕ್ಕೆ ಮಾಹಿತಿ ಬಂದಿತ್ತು. ಅದೇನಿದೆ ನಾವೇ ಒಂದ್ಸಾರಿ ನೋಡ್ಕೊಂಡು ಬಂದ್ಬಿಡೋಣ ಅಂತ ನಮ್ಮ ತಂಡ ಇವತ್ತು ರಿಯಾಲಿಟಿ ಚೆಕ್ಗೆ ಇಳಿದೇ ಬಿಟ್ಟಿತ್ತು. ಆಗ ಗೊತ್ತಾಯ್ತು ನೋಡಿ ಈ ಅಧಿಕಾರಿಗಳ ಕಳ್ಳಾಟ. ಹೌದು, ನಮ್ಮ ತಂಡ ಸರಿಯಾಗಿ 10:10 ಹೇಮಾವತಿ ಕಚೇರಿಯಲ್ಲಿತ್ತು. ಹೋದ ತಕ್ಷಣವೇ ನಮ್ಮ ತಂಡ ಯಾವ್ಯಾವ ಅಧಿಕಾರಿಗಳು ಯಾವ್ಯಾವ ಸಿಬ್ಬಂದಿ ತಮ್ಮ ತಮ್ಮ ಸೀಟ್ನಲ್ಲಿ ವಿರಾಜಮಾನರಾಗಿದ್ದಾರೆ ಅನ್ನೋದನ್ನ ನೋಡುವ ಕೆಲಸ ಮಾಡ್ತು. ಅದನ್ನ ಮೊಬೈಲ್ನಲ್ಲಿ ವಿಡಿಯೋ ಮಾಡಿಕೊಳ್ಳುವ ಕೆಲಸವನ್ನ ಮಾಡಿತು. ಪಾಪ ಅಷ್ಟೊತ್ತಿಗಾಗಲೇ ಒಂದೈದಾರು ಜನ ಪ್ರಾಮಾಣಿಕ ಸಿಬ್ಬಂದಿ ತಮ್ಮ ತಮ್ಮ ಸೀಟ್ನಲ್ಲಿ ಕುಳಿತು ಕೆಲಸವನ್ನ ಶುರು ಮಾಡಿದ್ರು. ಆದರೆ ದೊಡ್ಡ ದೊಡ್ಡ ಅಧಿಕಾರಿಗಳ ಪತ್ತೆಯೇ ಇರಲಿಲ್ಲ.
ವೀಕ್ಷಕರೇ, ನಾವೀಗ ಕಾವೇರಿ ನೀರಾವರಿ ನಿಗಮ ನಿಯಮಿತ ಹೇಮಾವತಿ ನಾಲಾ ವಲಯ ತುಮಕೂರು ಕಚೇರಿಯಲ್ಲಿರುವಂಥದ್ದು. ಇಲ್ಲಿ ಅಧಿಕಾರಿಗಳು ಎಷ್ಟೊತ್ತಿಗೆ ಕೆಲಸಕ್ಕೆ ಬರ್ತಾ ಇದ್ದಾರೆ, ಎಷ್ಟೊತ್ತಿಗೆ ಇಲ್ಲಿ ಹೋಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ಸರ್ಕಾರದ ಸಂಬಳ ಮಾತ್ರ ಬೇಕು, ಸರ್ಕಾರಕ್ಕೋಸ್ಕರ ಕೆಲಸ ಮಾಡ್ತಿದ್ದೀವಿ ಅನ್ನೋ ಹೆಸರು ಮಾತ್ರ ಬೇಕು, ಆದರೆ ಸರ್ಕಾರದ ಕೆಲಸವನ್ನು ಸರಿಯಾಗಿ ಮಾಡ್ತಾ ಇಲ್ಲ ಅಂತ ನಮಗೆ ಬೇರೊಂದು ಕಡೆ ಆರೋಪ ಬಂದಿತ್ತು. ಆದರೆ ನಾವೇ ಖುದ್ದಾಗಿ ಇವತ್ತು ಸ್ಥಳಕ್ಕೆ ಬಂದು ಇಲ್ಲಿ ಏನಾಗ್ತಾದೆ ಅಂತ ವೀಕ್ಷಣೆ ಮಾಡೋಣ ಅಂತ ಬಂದರೆ 11 ಗಂಟೆ ಆಗಿದೆ. ಇವಾಗ ಟೈಮಿಂಗ್ ಸಹ ನಿಮಗೆ ತೋರಿಸ್ತೇನೆ. 11 ಗಂಟೆ 6 ನಿಮಿಷ. ಎಷ್ಟು ಜನ ಅಧಿಕಾರಿಗಳು ಬಂದಿದ್ದಾರೆ, ಎಷ್ಟು ಜನ ಬಂದಿಲ್ಲ. ಈಗ 11 ಗಂಟೆ 10:40ರಿಂದ 11 ಗಂಟೆ ಒಳಗಡೆ ಎಷ್ಟು ಜನ ಅಧಿಕಾರಿಗಳು ಬಂದರು ಅನ್ನೋದನ್ನ ನಮ್ಮ ಮೊಬೈಲಲ್ಲಿ ನಾವು ವಿಡಿಯೋ ಮಾಡ್ಕೊಂಡಿದ್ದೇವೆ. ಈಗ ಒಳಗಡೆ ಹೋಗೋಣ, ಎಷ್ಟು ಜನ ಅಧಿಕಾರಿಗಳು ಇದ್ದಾರೆ, ಇನ್ನು ಎಷ್ಟು ಜನ ಬಂದಿಲ್ಲ ಅಂತ ನಾನು ತೋರಿಸ್ತಾ ಹೋಗ್ತೀನಿ, ಬನ್ನಿ.
ಸೊ ನೋಡಿ, ಶ್ರೀ BN ಪಣಿರಾಜ್ರವರು, ಮುಖ್ಯ ಇಂಜಿನಿಯರ್ ಅವರು ಕೆಲಸಕ್ಕೆ 11 ಗಂಟೆ ಆಗಿದೆ, ಆದರೆ ಇನ್ನೂ ಸಹ ಬಂದಿಲ್ಲ. ಇವರೊಬ್ಬರಲ್ಲ, ಬನ್ನಿ ನಾನೀಗ ತೋರಿಸ್ತೀನಿ. ಹೇಮಾವತಿ ನಾಲಾ ವಲಯದಲ್ಲಿ ಎಷ್ಟು ಜನ ಅಧಿಕಾರಿಗಳಿದ್ದಾರೆ, ಒಬ್ಬರೂ ಸಹ ಸರಿಯಾಗಿ ಕೆಲಸಕ್ಕೆ ಬರೋಲ್ಲ. ಅವರು ಟೈಮಿಂಗ್ಸ್ ಅನ್ನೋದೇ ಇಲ್ಲ. AO ಸಾಹೇಬರು, HK Ranganath, ಲೆಕ್ಕ ಪರಿಶೋಧನಾಧಿಕಾರಿಗಳು, ಅವರು ಸಹ ಬಂದಿಲ್ಲ. ಆಡಿಟ್ ಆಫೀಸರ್, ಎಸ್ ನಾವೇ ಮಾಡ್ತಾ ಇರೋದು. ಹೇಳಿ ಮೇಡಮ್, ಹೇಳಿ.
ನಿಮಗೆ ಪರ್ಮಿಷನ್ ಇದೆಯಾ ಹಿಂಗೆ ಆಫೀಸಲ್ಲಿ ಬಂದು ವಿಡಿಯೋ?
ಇದೆ. ಎಷ್ಟು ಜನ ಬಂದಿದ್ದಾರೆ, ಎಷ್ಟು ಜನ ಬಂದಿಲ್ಲ ಅಂತ. ಹೌದು, ಪರ್ಮಿಷನ್ ಏನಾದರೂ ತರಬೇಕಾ ಸರ್?
ನೋಡಿ, ಪರ್ಮಿಷನ್ ಅಂತ ಏನಿಲ್ಲ, ಬಟ್ ಅವಶ್ಯಕತೆ ಇದೆ.
ಇದೆ, ತುಂಬ ಇದೆ ಸರ್. ಇವರು ಕೂಡ ಇವಾಗ ಬಂದಿದ್ದು 11 ಗಂಟೆ 7 ನಿಮಿಷಕ್ಕೆ. ಇವರು ಕೂಡ 10:57ರಲ್ಲಿ ಬಂದಿರ್ತಾರೆ. ಆಫೀಸ್ ಟೈಮಿಂಗ್ಸ್ ಇರೋದೇನು, ಆದರೆ ಅದನ್ನ ಕರೆಕ್ಟಾಗಿ ಪಾಲಿಸ್ತಾ ಇದ್ದಾರೆ. ಸರ್ಕಾರದ ಸಂಬಳ ಮಾತ್ರ ಬೇಕು, ಆದರೆ ನಾವು ಆ ಟೈಮಿಂಗ್ಸಲ್ಲಿ ಕೆಲಸ ಮಾಡಲ್ಲ ಅಂದರೆ ಇದು ಯಾವ ರೀತಿ ಸರಿ ಅಂತ ಹೇಳ್ಬಿಟ್ಟು ಒಬ್ಬೊಬ್ರು ಒಂದೊಂದು ಟೈಮಿಂಗ್ ಬರ್ತಾರೆ. 10 ಗಂಟೆಗೆ ಬರೋದು ಓಕೆ, 10 ಗಂಟೆಗೆ ಬಂದು ನಿಮ್ಮ ಕೆಲಸನ ನೀವು ಮಾಡಿದ್ರೆ ನಾವು ಬಂದು ನಿಮಗೆ ಪ್ರಶ್ನೆ ಮಾಡಲ್ಲ. 11 ಗಂಟೆಗೆ ಒಬ್ಬರು ಬರ್ತಾರೆ, 10:57ಕ್ಕೊಬ್ಬರು ಬರ್ತಾರೆ. ಇನ್ನು ನೋಡಿದ್ರೆ AO ಸಾಹೇಬರು ಬಂದಿಲ್ಲ, ಇಂಜಿನಿಯರ್ ಸಾಹೇಬರು ಬಂದಿಲ್ಲ. ಅದರಲ್ಲೂ ಎಲ್ಲರೂ ಕೇಳ್ತಾರೆ, ನಿಮಗೆ ಪರ್ಮಿಷನ್ ಇದೆಯಾ ವಿಡಿಯೋ ಮಾಡೋದಕ್ಕೆ ಅಂತ. ಸೊ ಇಲ್ಲಿ ಮಾಡ್ತಿರೋ ತಪ್ಪುಗಳನ್ನ ತೋರಿಸಿದ್ರೆ ನಮಗೆ ಪರ್ಮಿಷನ್ ಬೇಕು ಅನ್ನೋದಾದ್ರೆ ನೀವು ಮಾಡ್ತಿರೋದು ಸಹ ತಪ್ಪೇ. ಇದು ಒಂದೇ ಕಚೇರಿ ಅಲ್ಲ, ಇಲ್ಲಿರೋ 3 ಕಚೇರಿಯಲ್ಲಿ ಎಷ್ಟೆಷ್ಟು ಜನ ಬಂದಿಲ್ಲ ಅಂತ ನಾನು ಇವತ್ತು ತೋರಿಸ್ತಾ ಹೋಗ್ತೀನಿ. ಸರ್ಕಾರ ಸುಮ್ಮನೆ ಸಂಬಳ ಕೊಡೋದಲ್ಲ, ಎಷ್ಟು ಗಂಟೆಗೆ ಬರಬೇಕು ಅದನ್ನು ಸಹ ತಿಳಿಸ್ಬೇಕು. 10 ಗಂಟೆಗೆ ಬರೋರು 11 ಗಂಟೆ 12 ಗಂಟೆಗೆ ಬಂದು ಇಲ್ಲಿ ಯಾರೋ ಒಬ್ರು ಸೈನ್ ಹಾಕ್ತಾರೆ, ಮನೆಗೆ ಹೋಗ್ತಾರಂತೆ, ಅವ್ರಿಗೇನೋ ಕೆಲಸ ಇದೆಯಂತೆ, AO ಸಾಹೇಬ್ರು ಮಗಂದು ಎಕ್ಸಾಮ್ ಏನೋ ಇದೆಯಂತೆ, ಅದಕ್ಕೆ ಅವ್ರು 11 ಗಂಟೆಗೆ ಬರ್ತಾರಂತೆ. ಯಾರು ಕೊಟ್ಟಿರೋದು ನಿಮ್ಗೆ ಈ ರೀತಿ ಪರ್ಮಿಷನ್? ನಿಮ್ಗೆ ಯಾರು ಕೊಟ್ಟಿದ್ದಾರೆ?
ಡಿಸಿ ಕಚೇರಿ, ತಾಲೂಕು ಕಚೇರಿಗಳ ಹಾಗೆ ಹೇಮಾವತಿ ಆಫೀಸ್ಗೆ ಸಾರ್ವಜನಿಕರು ಅಷ್ಟಾಗಿ ಹೋಗೋದು ಕಡಿಮೆಯೇ. ಹೀಗಾಗಿ ಇಲ್ಲಿನ ಅಧಿಕಾರಿಗಳಿಗೆ, ಸಿಬ್ಬಂದಿಗೆ ಯಾರ ಭಯವೂ ಇಲ್ಲದಂತಾಗಿ ಬಿಟ್ಟಿದೆ. 10 ಗಂಟೆಗೆ ಕಚೇರಿಯ ಸಮಯ ಇದ್ರೆ 11 ಗಂಟೆ 11:15ಕ್ಕೆ ನಿಧಾನಕ್ಕೆ ಕಣ್ಣು ಒರೆಸಿಕೊಳ್ಳುತ್ತಾ ಒಬ್ಬೊಬ್ಬರೇ ಬರೋದಕ್ಕೆ ಶುರು ಮಾಡಿದ್ರು. ಪಾಪ, ನಾವು ಆಗಲೇ ಹೇಳಿದಂತೆ ಕೆಲವೊಬ್ಬರು ಸರಿಯಾದ ಸಮಯಕ್ಕೆ ಬಂದು ಕಾರ್ಯವನ್ನ ನಿರ್ವಹಿಸ್ತಾ ಇದ್ರು. ಆದ್ರೆ ಇನ್ನು ಕೆಲವರು 11 ಗಂಟೆ ಮೇಲೆ ಕಚೇರಿಗೆ ಬರತೊಡಗಿದ್ರು. ದೊಡ್ಡ ದೊಡ್ಡ ಅಧಿಕಾರಿಗಳು, ಎಂಜಿನಿಯರ್ ಎನಿಸಿಕೊಂಡವರಂತೂ 11 ಗಂಟೆ ಒಳಗೆ ಬಂದ್ರೆ ಮಹಾ ಅಪರಾಧವಾಗಿ ಬಿಡುತ್ತೆ ಅನ್ನೋ ಹಾಗೆ 11 ಗಂಟೆಯ ಮೇಲೆಯೇ ಎಂಟ್ರಿ ಕೊಡ್ತಾ ಇದ್ರು.
11:10 ಆಗಿದೆ, ಇವ್ರಿಗಿನ್ನೂ ಕೆಲಸದ ನೆನಪೇ ಆಗಿಲ್ಲ. ಎಷ್ಟು ಗಂಟೆ ಕೆಲ್ಸಕ್ಕೆ ಬರ್ಬೇಕನ್ನೋದು ಗೊತ್ತಿಲ್ಲ. 10 ಗಂಟೆ ಕೆಲಸಕ್ಕೆ ಬರಬೇಕು, ಸರ್ಕಾರಿ ಡ್ಯೂಟಿ ಮಾಡ್ತಾ ಇದ್ದೀನಿ ಅನ್ನೋದು ಗೊತ್ತಿಲ್ಲ. ಎಸ್ ರಂಗಸ್ವಾಮಿ ಅವ್ರಿಗೆ ಈಗ 11 ಗಂಟೆ 10 ನಿಮಿಷ ಆದರೂ ಸಹ ಇನ್ನೂ ಮನೇಲಿ ಆರಾಮಾಗಿದ್ದಾರೆ, ಅವ್ರ ಕೆಲಸ ಅವ್ರು ಮಾಡ್ಕೊಳ್ತಾ ಇದ್ದಾರೆ. ಇದು ಸರ್ಕಾರಿ ಕೆಲಸದಲ್ಲಿ ಅಧಿಕಾರಿಗಳು ಕಾರ್ಯನಿರ್ವಹಿಸುವಂತಹ ಕಾರ್ಯರೀತಿ, ಕಾರ್ಯವೈಖರಿ. ಒಬ್ಬರಲ್ಲ ಇಬ್ಬರಲ್ಲ. ಅಲ್ಲಿ ನೋಡಿದ್ರೆ ಇಂಜಿನಿಯರ್ ಬಂದಿಲ್ಲ, AO ಸಾಹೇಬ್ರು ಬಂದಿಲ್ಲ, ಬರೋರೆಲ್ಲ 11 ಗಂಟೆಗೆ ಬರ್ತಾರೆ, ಯಾರು ಕೇಳೋರೇ ಇಲ್ಲ. ಇಲ್ಲಿ ನಮ್ಮ ರೂಪಶ್ರೀ ಅವರು 11 ಗಂಟೆಗೆ ಬಂದರೂ ಸಹ ಅವ್ರನ್ನೂ ನಾವು ಕೇಳಂಗಿಲ್ಲ. ಎನ್ ರೂಪಶ್ರೀ ದ್ವಿತೀಯ ದರ್ಜೆ ಸಹಾಯಕರು 11 ಗಂಟೆಗೆ ಬರ್ತಾರೆ.
ಕೆಲಸ ಇರೋದು 10 ಗಂಟೆಗೆ, 11 ಗಂಟೆಗೆ ಬರ್ತಾರೆ ಅವರು. ಅಧಿಕಾರಿಗಳೇ ಸರಿಯಾಗಿಲ್ಲ ಅಂತಂದ್ರೆ ಇಲ್ಲಿರೋ ಎಂಪ್ಲಾಯೀಸು ಅದೇ ರೀತಿ ಇರ್ತಾರೆ. ಒಂದಲ್ಲ ಎರಡಲ್ಲ, ಇಲ್ಲಿ 3 ಆಫೀಸ್ ಇದೆ, 3 ಆಫೀಸಲ್ಲೂ ಅಷ್ಟೇ ಒಬ್ಬರು ಕೂಡ ಕೇಳೋರಿಲ್ಲ. ಇಲ್ಲಿ ಇರೋ ಇಂಜಿನಿಯರ್ಗಳೇ ಸರಿಯಾಗಿ ಬರ್ತಾ ಇಲ್ಲ, ಇಲ್ಲಿ ಬರಬೇಕಾಗಿರೋ ಆಡಳಿತಾಧಿಕಾರಿಗಳೇ ಸರಿಯಾಗಿ ಬರ್ತಾ ಇಲ್ಲ ಅಂತಂದ್ರೆ ಇಲ್ಲಿರೋ ಎಂಪ್ಲಾಯೀಸ್ ಕೂಡ ಅದೇ ರೀತಿ ಮಾಡ್ತಾರೆ. ಅವರು 11 ಗಂಟೆಗೆ ಬಂದರು ಅವ್ರನ್ನ ಯಾರು ಕೇಳೋಂಗಿಲ್ಲ, ಇವರೇ ಇನ್ನೂ ಬಂದಿಲ್ಲ. ಈ ರೀತಿ ತುಂಬ ಇದೆ. ಇದು ಹೇಮಾವತಿ ನಾಲಾ ವಲಯದಲ್ಲಿ ಒಂದಲ್ಲ ಎರಡಲ್ಲ, ಯಾರೋ ಬಂದು ಕೂತ್ಕೊಂಡು ಕೇಳೋರಿಲ್ಲ, ನಮ್ಮನ್ನು ಹೇಳೋರಿಲ್ಲ. ನಮ್ಮ ಪಾಡಿಗೆ ನಾವು ಬರ್ತೀವಿ, ಕೆಲ್ಸಕ್ಕೆ ಹೋಗ್ತೀವಿ. ಅಲ್ಲಿ ಹೇಳ್ತಾರೆ ಎ ಸಾಹೇಬ್ರು ಬಂದಿಲ್ಲ ಅಂತೆ, ಮಗಂಗೆ ಎಕ್ಸಾಮ್ ಇದೆಯಂತೆ, ಅದಕ್ಕೆ ಪರ್ಮಿಷನ್ ತಗೊಂಡು ಹೋಗಿದಾರಂತೆ. ತಂಬಿಟ್ಬಿಟ್ಟು ನನಗೆ ಹುಷಾರಿಲ್ಲ ಅಂತ ಮನೆಗೆ ಹೋಗಿದಾರಂತೆ. ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ನೀವು ಅಧಿಕಾರಿಗಳು? ಲೋಕಾಯುಕ್ತರಿಗೆ ಇದೇನು ಕಣಿಗೆ ಕಾಣಿಸ್ತಾ ಇಲ್ವಾ ಅಂತ ಎಲ್ಲ ಒಂದ್ ಕಡೆ ರೈಡ್ ಮಾಡ್ತೀವಿ ಅಂತ ಹೇಳೋದಲ್ಲ ದೊಡ್ಡದಾಗಿ. ಈ ರೀತಿ ಯಾವ ಸರ್ಕಾರಿ ಆಫೀಸ್ಗಳಿದೆ ಅಲ್ಲಿ ಫಸ್ಟ್ ನಿಮ್ಮ ರೈಡನ್ನ ಮಾಡಿ. ಯಾರೋ ಅಧಿಕಾರಿಗಳು ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ, ಕಾರ್ಯ ಬೇಡ ಅವ್ರಿಗೆ, ಕೆಲಸನೇ ಬೇಡ ಅವ್ರಿಗೆ. ಕೆಲಸದ ಮೇಲೆ ಇಂಟ್ರೆಸ್ಟ್ ಹೋಗ್ಬಿಟ್ಟಿದೆ ಪಾಪ. ತಿಂಗಳ ತಿಂಗಳ ಸಂಬಳ ಬಂದು ಅಕೌಂಟಿಗೆ ಬೀಳುತ್ತೆ, ಸಂಬಳದಲ್ಲಿ ನಾನು ಆರಾಮಾಗಿದ್ದೀನಿ ಸರ್, ನನಗೆ ಏನಕ್ಕೆ ಬೇಕು ಕೆಲಸ? ಎಲ್ಲಿ ನೋಡಿದ್ರು ಖಾಲಿ ಖಾಲಿ, ಎಲ್ಲ ಟೇಬಲ್ಗಳು ಖಾಲಿ ಖಾಲಿ. ಈ ರೀತಿ ಕೆಲಸ ಮಾಡೋದಾದ್ರೆ ನಿಮ್ಮ ಸರ್ಕಾರಿ ಸಂಬಳ ನೀವು ತಗೊಳ್ಳೋದಕ್ಕೆ ನೀವು ಯೋಗ್ಯರಲ್ಲ. ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ನಿಮ್ಮ ಮನೇಲಿ ಕೂತ್ಕೊಳ್ಳಿ. ಸರ್ಕಾರಿ ಕೆಲಸ ಮಾಡ್ತೀವಿ ಅಂತ ಸರ್ಕಾರದ ಸಂಬಳ ತಗೊಂಡು ಸುಮ್ಮನೆ ಜನರಿಗೆ ಯಾಕೆ ಮೋಸ ಮಾಡ್ತೀರಾ? ಎಷ್ಟೋ ಜನ ಬಂದು ಬಂದು ಕಾಯ್ದು ಕಾಯ್ದು ನಿಮ್ಮನ್ನ ವಾಪಸ್ ಹೋಗುವಂತ ಪರಿಸ್ಥಿತಿ ಬರ್ದಿದೆ. ಸರ್ಕಾರ ಸಂಬಳ ಕೊಡ್ತಾ ಇದೆ, ನಾನು ಆರಾಮಾಗಿ ಮನೇಲಿ ಇರ್ತೀನಿ ಅನ್ನೋದಾದ್ರೆ ಕೆಲಸ ಏನಕ್ಕೆ ಬೇಕು ನಿಮಗೆ? ಬನ್ನಿ, ಇದೊಂದೇ ಅಲ್ಲ ಆಫೀಸು, ಇನ್ನು ಪಕ್ಕದಲ್ಲಿ 2 ಆಫೀಸ್ ಇದೆ, ತೋರಿಸ್ತಾ ಹೋಗ್ತೀನಿ ನಾನು ನಿಮ್ಗೆ ಎಷ್ಟು ಜನ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು, ಎಷ್ಟು ಜನ ಯಾವಾಗ ಯಾವಾಗ ಬಂದಿದ್ದಾರೆ ಅನ್ನೋದನ್ನು ತೋರಿಸ್ತಾ ಹೋಗ್ತೀವಿ.
ಇನ್ನು ಇದು ತಪ್ಪಲ್ವಾ ಅಂತ ಪ್ರಶ್ನೆ ಮಾಡಿದ್ರೆ ನಾನು 9:15ಕ್ಕೆ ಬಂದಿದ್ದೆ, ತಾಲೂಕು ಆಫೀಸ್ಗೆ ಹೋಗಿದ್ದೆ ಅಂತ ಸುಳ್ಳು ಬೇರೆ. ಇನ್ನೊಬ್ಬರನ್ನ ಕೇಳಿದ್ರೆ ಪಕ್ಕದ ರೂಮ್ನಲ್ಲಿದ್ದೆ, ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಇವತ್ತೊಂದಿನ ಲೇಟ್ ಆಯ್ತು, ನಾವು ದಿನಾಲೂ ಸರಿಯಾದ ಸಮಯಕ್ಕೆ ಬರ್ತೀವಿ ಅಂತ ಸಬೂಬು ಕೊಡೋದಕ್ಕೆ ಶುರು ಮಾಡಿದ್ರು.
ಕಚೇರಿ ಯಾವ ರೀತಿ ಇದೆ ನೋಡ್ಕೊಳ್ಳಿ. ಅಧಿಕಾರಿಗಳು ತುಂಬ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅನ್ಕೋಬೋದು. ಕೆಲಸ ಮಾಡ್ತಾ ಇರಲಿಲ್ಲ. ನಾನು ಮುಂಚೆನೂ ಸಹ ಬಂದು ವಿಡಿಯೋ ಮಾಡಿದ್ದೆ, ಪಾಪ ಯಾರಿಗೂ ಗೊತ್ತಿಲ್ಲ. ಇವಾಗ ಎಲ್ಲರೂ ಕೆಲಸ ಮಾಡ್ತಾ ಇರೋ ರೀತಿ ಕುಳಿತಿದ್ದಾರೆ. ನಾವು ಮುಂಚೆನೂ ಸಹ ವಿಡಿಯೋ ಮಾಡಿದ್ವಿ. ಈ ಕಚೇರಿ ಯಾವ ರೀತಿ ಖಾಲಿ ಇತ್ತು ಅನ್ನೋದನ್ನ ಸಹ ತೋರಿಸ್ತಾ ಹೋಗ್ತೀವಿ. ಎಷ್ಟು ಗಂಟೆಗೆ ಬಂದ್ರಿ ಮೇಡಮ್ ತಾವು? ಎಷ್ಟು ಗಂಟೆಗೆ ಬಂದ್ರಿ ಮೇಡಮ್? ಎಷ್ಟು ಗಂಟೆಗೆ ಬಂದ್ರಿ? ಉತ್ತರ ಇಲ್ಲ ಅವ್ರ ಬಳಿ. ನಾನು ಇಷ್ಟು ಗಂಟೆಗೆ ಬಂದೆ ಅಂತ ಹೇಳೋದಕ್ಕೆ ಉತ್ತರ ಇಲ್ಲ, ಯಾಕಂದ್ರೆ ನನ್ನ ಹತ್ರ ವಿಡಿಯೋ ಇದೆ, ಇಲ್ಲಿ ಯಾರು ಇಲ್ಲದೆ ಇದ್ದಿದ್ದು. ಸರ್ ತಾವೆಷ್ಟು ಗಂಟೆಗೆ ಬಂದ್ರಿ ಸರ್? ಎಷ್ಟು ಗಂಟೆ? ಎಲ್ಲಿ? ಎಸ್ ಸರ್, ಇವರಲ್ಲಿ ಕೂತಿದ್ರು, ನಾನು ನೋಡಿದೆ ಇವ್ರದ್ದು, ಇವರಲ್ಲಿ ಕೂತಿದ್ರು. ಸರ್ ತಾವೆಷ್ಟು ಗಂಟೆಗೆ ಬಂದಿದ್ದು ಸರ್?
ನಾನು 10:10ಕ್ಕೇನೋ ಬಂದೆ.
ಎಸ್ ಸರ್, ಇವರು ಸಹ ಇಲ್ಲಿ ಕೂತಿದ್ರು, ನೋಡಿದ್ದೀನಿ. ಮೇಡಮು ಅಲ್ಲಿ ಇರಲಿಲ್ಲ. ಎಸ್ ಸರ್, ಈ ರೂಮ್ನಲ್ಲಿ ಆವಾಗಲೂ ಸಹ ಎಲ್ಲ ಸಿಬ್ಬಂದಿಗಳು ಬಂದಿದ್ದರು, ಇವರೊಬ್ರು ಇರಲಿಲ್ಲ. ಸರ್ ತಾವೆಷ್ಟು ಗಂಟೆಗೆ ಬಂದಿದ್ದು ಸರ್? 10 ಗಂಟೆ. ಇಲ್ಲಿ ಕೆಲಸ ಮಾಡ್ತಾ ಇದ್ದವರು, ನಾನು ಆವಾಗಲೇ ಬಂದು ವಿಡಿಯೋ ಮಾಡಿದಾಗಲೂ ಸಹ ಅವರು ಕೆಲಸ ಮಾಡ್ತಾಯಿದ್ರು, ಇಲ್ಲಿರೋರು ಕೆಲಸ ಮಾಡ್ತಾಯಿದ್ರು. ಈ ರೀತಿ ಕೆಲಸ ಮಾಡೋರ ಬಗ್ಗೆ ನಮ್ಮದು ಯಾವುದೇ ಪ್ರಶ್ನೆ ಇಲ್ಲ. ಎಷ್ಟು ಗಂಟೆಗೆ ಬಂದ್ರಿ?
ಸರ್, ನಾವು 10:15.
10:15. ಇಲ್ಲೇ ಇದ್ರಾ ಆಫೀಸಲ್ಲೇ?
ಹಾಂ ಸರ್.
ಸೊ 10:15ಗೆ ನಾನು ಬಂದಿದ್ದೀನಿ, ಆಫೀಸಲ್ಲೇ ಇದ್ದೆ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾ ಇದ್ದಾರೆ. ಅವ್ರು ಇಲ್ಲದೇ ಇರೋ ವೀಡಿಯೋ ನನ್ನ ಹತ್ರ ಇದೆ. ನಾನು ಮುಂಚೆನೇ ಬಂದು ಇಲ್ಲಿ ಎಲ್ಲ ಓಡಾಡಿ ಯಾವ್ಯಾವ ಆಫೀಸಲ್ಲಿ ಯಾವ್ಯಾವ ಸೆಕ್ಷನಲ್ಲಿ ಯಾವ್ಯಾವ ಅಧಿಕಾರಿಗಳಿದ್ದಾರೆ ಅಂತ ಪ್ರತಿಯೊಂದನ್ನು ವೀಡಿಯೋ ಮಾಡ್ಕೊಂಡು ಹೋಗಿರ್ತೇನೆ. ಪಾಪ ಅವರೂ ಮಾತಾಡಿಸ್ಕೊಂಡು ಹೋಗಿರ್ತೀನಿ. ಆದರೆ ಇಲ್ಲಿ ಎಷ್ಟು ಗಂಟೆಗೆ ಬಂದಿದ್ರು ಅನ್ನೋದು ಮುಖ್ಯ. ಅವ್ರು 10:15ಗೆ ಬಂದಿದ್ದೆ ಅಂತ ಹೇಳ್ತಾ ಇದ್ದಾರೆ. 10:15ಗೆ ಬಂದಿಲ್ಲ ಅಂತ ನಾನು ನೇರವಾಗಿ ಆರೋಪ ಮಾಡ್ತೀನಿ. ಯಾಕಪ್ಪ ಅಂದ್ರೆ ನಾನು ಇದಕ್ಕೆ ಮುಂಚೆ ಬಂದು ವಿಡಿಯೋ ಮಾಡಿದ್ದೀನಿ, ಇಲ್ಲಿ ಯಾರೂ ಇರಲಿಲ್ಲ, ಇಲ್ಲಿ ಇವಾಗ ಬಂದಿರೋದು ಅವರು. ಸರ್, ನೀವು ಎಷ್ಟು ಗಂಟೆಗೆ ಬಂದಿದ್ದು ಸರ್?
ನಾವು ಮಾಮೂಲಿ 10 ಗಂಟೆ, 9:30, 10 ಗಂಟೆಗೆಲ್ಲ ಇಲ್ಲೇ.
ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಇಲ್ಲಿಗೆ ಬಂದಿದ್ದೀರಾ? ಸೊ ಸಿ ಸಂಪತ್ ಕುಮಾರ್ ರವರು ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ರವರು ಎಷ್ಟು ಗಂಟೆಗೆ ಬಂದರು, ಎಷ್ಟು ಗಂಟೆಗೆ ಕಾರ್ ಇಳಿದ್ರು, ಕಾರಿಂದ ಒಳಗಡೆಗೆ ಎಷ್ಟು ಗಂಟೆಗೆ ಬಂದರು ಅನ್ನೋದು ಸಹ ವಿಡಿಯೋ ಇದೆ. 9:15ಗೆ ನಾನು ಬಂದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅಲ್ಲ, ಹೊರಗಡೆ ಕೆಲಸಕ್ಕೆ ಹೋಗ್ಬಾರ್ದು ಅಂತಲ್ಲ ಸರ್, ಆಫೀಸ್ ಕೆಲಸ. ನೀವೇ ಕಾರಲ್ಲಿ ಬಂದಿದ್ದು ಎಷ್ಟು ಗಂಟೆ ಅವಾಗ?
ಹೌದು, ನಾನು ADLR ಆಫೀಸ್ಗೆ ಹೋಗಿ ಬಂದೆ, ತಾಲೂಕ್ ಆಫೀಸ್ಗೆ ಹೋಗಿ ಬರ್ತಾ ಇರೋದು.
9:15. ಹ್ಞೂ
ಯಾರು ಸರ್ವೆ, ಕೆರೆಗಳು ಸರ್ವೆ ಸಂಬಂಧ ಜೂನಿಯರ್ ಮೀಟ್ ಮಾಡಿ ಅಲ್ಲೋಗಿ ಬರ್ತಾ ಇರೋದು.
ಹ್ಞೂ ಹ್ಞೂ ನೋಡಿ ಹೇಳ್ತಾ ಇದ್ದಾರೆ, ಇಲ್ಲಿ ನಮ್ಮ ಹತ್ರ ಇದೆ ಪ್ರೂಫು ಎಷ್ಟು ಗಂಟೆಗೆ ಬಂದರು ಅಂತ. ಆದರೆ ಅವ್ರು ಹೇಳ್ತಾ ಇರೋದು ನನಗೆ ತಹಶೀಲ್ದಾರ್ ಆಫೀಸ್ಗೆ ಹೋಗಿ, ADL ಆಫೀಸ್ಗೆ ಹೋಗಿ ಎಲ್ಲ ಸ್ವಲ್ಪ ಕೆಲಸ ಇತ್ತು, ಅಲ್ಲಿ ಮುಗಿಸ್ಕೊಂಡು ನಾನು ಇಲ್ಲಿಗೆ ಬಂದೆ ಅಂತ. ಬಟ್ ಅವ್ರು ಹೇಳಿದ್ದು 9:15ಗೆ ನಾನು ಇಲ್ಲಿದ್ದೆ ಅಂತ. ಇದು ಒಂದಲ್ಲ ಎರಡಲ್ಲ, ಎಲ್ಲ ಆಫೀಸ್ಗಳಲ್ಲೂ ಇರೋ ರೀತಿಯೇ.
ಫೋಟೋಸ್ ಎಲ್ಲ ಕಳ್ಸಮ್ಮ. ಫೋಟೋಸ್ ಎಲ್ಲ ಈ ಬೌಲ್ಡರ್ಸ್ ಹಾಕ್ತಿದಾರಲ್ಲ, ಬೌಲ್ಡರ್ಸ್ ಎಲ್ಲ.
ಸೊ ಇಲ್ಲಿ ಈ ಸೆಕ್ಷನಲ್ಲಿ ಮೇಡಮ್ ಎಷ್ಟು ಗಂಟೆಗೆ ಬಂದಿತ್ತು ತಾವು? ಎಷ್ಟು ಗಂಟೆಗೆ ಬಂದಿದ್ದು?
10 ಗಂಟೆಗೆ
10 ಗಂಟೆ. 10 ಗಂಟೆಯಿಂದ ಇಲ್ಲೇ ಇದ್ದೀರಾ?
ಇಲ್ಲೇ.
ಇಲ್ಲೇ. ಸೊ 10 ಗಂಟೆಗೆ ಬಂದಿದ್ದೆ, 10 ಗಂಟೆಯಿಂದ ಇಲ್ಲೇ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ ಅವರು. ಇದು ನಿಮ್ಮದೇ ಆಫೀಸಾ ಮೇಡಮ್?
ಹ್ಞೂ, ಇವ್ರದ್ದೇ ಆಫೀಸು.
ಹಾಂ,
ಎಲ್ಲಿದ್ರಿ?
ಎಲ್ಲಿದ್ರಿ ಅಂದರೆ ಅಲ್ಲಿ ನಾನು ಬಯೋಮೆಟ್ರಿಕ್ ಹಾಕೋಕೆ ಹೋಗಿದ್ದೆ, ಮತ್ತೆ ಅಲ್ಲಿ ಪಕ್ಕದಲ್ಲಿ ಚೇಂಬರಲ್ಲಿದ್ದೆ, ಸಾಹೇಬ್ರ ಚೇಂಬರಲ್ಲಿ.
ಸಾಹೇಬ್ರು ಚೇಂಬರಲ್ಲಿದ್ರಿ.
ಹ್ಞೂ,
ಎಲ್ಲ ಚೇಂಬರ್ದು ವಿಡಿಯೋ ಇದೆ. ಎಲ್ಲಿದ್ರಿ ತಾವು?
ಇಲ್ಲೇ ಇದ್ದೀನಲ್ಲಪ್ಪ.
ಅದೇ ಮೇಡಮ್ ಇವಾಗ ಇದ್ದೀರಾ, ಅವಾಗಲೇ ಎಲ್ಲಿದ್ರಿ ನೋಡಿ. ಅದೇ ಆಫೀಸು, ಅದೇ ರೂಮು, ಅದೇ ಟೇಬಲ್ಲು, ಬರೀ ಎಲ್ಲ ಇದೇ ಹೇಳ್ತಾ ಇರೋದು. ನಾನು ಬಂದಿದ್ದೆ, ಅಲ್ಲೋಗಿದ್ದೆ, ಆ ಕೆಲಸ ಇತ್ತು, ಈ ಕೆಲಸ ಇತ್ತು. ಸಂಪತ್ ಕುಮಾರ್ ಅವರು ಹೇಳ್ತಾರೆ ನಾನು ತಾಲೂಕು ಆಫೀಸ್ಗೆ ಹೋಗಿದ್ದೆ ಅಂತ. ಇವ್ರು ಹೇಳ್ತಾ ಇದ್ದಾರೆ ನಾನು ಇಲ್ಲಿ ಪಕ್ಕದಲ್ಲಿ ಸಾಹೇಬ್ರ ಆಫೀಸ್ಗೆ ಹೋಗಿದ್ದೆ, ಕೆಲಸ ಇತ್ತು ಅಂತ. ಭವ್ಯ ಮೇಡಮು ಅವಾಗಿಂದ ನಾನು ಬಂದು ವಿಡಿಯೋನು ಸಹ ಮಾಡ್ಕೊಂಡು ಹೋಗಿದ್ದೀನಿ. ಮೊಬೈಲ್ ನೋಡ್ತಾ ಇರೋದು ಬಿಟ್ಟರೆ ಅವಾಗಿಂದ ಕೆಲಸನೇ ಮಾಡ್ತಿಲ್ಲ. ಏನು ಮಾಡ್ತಾಯಿದ್ರಿ ಮೇಡಮ್? ಸೊ ಇಲ್ಲಿ ಏನೇ ಕೇಳಿದ್ರು ಹೇಳೋದು, ಬಂದಿಲ್ಲ ಅಂದರೆ ಸೈಟ್ಗೆ ಹೋಗಿದ್ದಾರೆ. ತಹಶೀಲ್ದಾರ್ ಆಫೀಸ್ಗೆ ಹೋಗಿದ್ದೆ, ಪಕ್ಕದಲ್ಲಿ ಸರ್ದು ಮೀಟಿಂಗ್ ಇತ್ತು ಅಲ್ಲಿಗೆ ಹೋಗಿದ್ದೆ, ಸೈಟ್ಗೆ ಹೋಗಿದ್ದಾರೆ. ಯಾಕೆ ಖಾಲಿ ಖಾಲಿ ಬಿಟ್ಟಿದ್ದಾರೆ ಅದೆಲ್ಲ? ಹೇಳೋರಿಲ್ಲ, ಕೇಳೋರಿಲ್ಲ. ಹೇಮಾವತಿ ನಾಲಾ ವಲಯ ಆಫೀಸ್ ಏನಿದೆ ಇಲ್ಲಿ ಅಧಿಕಾರಿಗಳಿಗೆ ಲಂಗು ಲಗಾಮಿಲ್ಲದೆ ಅವರು ಬೇಕಾಬಿಟ್ಟು ಬಂದು ಹೋಗ್ತಾ ಇದ್ದಾರೆ ಬಿಟ್ಟರೆ ಸರ್ಕಾರಕ್ಕೆ ನಾನು ನಿಯತ್ತಾಗಿ ಸಂಬಳ ತಗೊತಾ ಇದ್ದೀನಿ ಅಂತ ಇಲ್ಲಿ ಯಾರೂ ಕೆಲಸ ಮಾಡ್ತಾ ಇಲ್ಲ.
ಇವಾಗ ನಾನು ಈ ವಿಡಿಯೋ ಮಾಡಾದಮೇಲೆ ಎಷ್ಟು ಜನ ಅಧಿಕಾರಿಗಳು ಬಂದಿದ್ದಾರೆ, ಅವರು 11 ಗಂಟೆಗೆ ಪರ್ಮಿಷನ್ ಕೊಟ್ಟಿದ್ಯಾರು ಬರೋದಕ್ಕೆ. ಇವಾಗ ಇಂಜಿನಿಯರ್ ಆಗಿರ್ಬೋದು, AO ಸಾಹೇಬ್ರಾಗಿರ್ಬೋದು, ಅವ್ರು ಹೇಳ್ತಾರಲ್ಲ ನಮ್ಮ AO ಸಾಹೇಬರು ಆಮೇಲೆ ಬರ್ತೀನಿ ಅಂತ ಹೇಳಿದರೆ ಬರ್ತಾರೆ. ಎಸ್, ಇವಾಗ ಯಾರ್ಯಾರು ಬಂದಿದ್ದಾರೆ ಅದನ್ನೂ ಕೂಡ ವಿಡಿಯೋ ಮಾಡೋಣ. ಎಷ್ಟು ಗಂಟೆಗೆ ಬರೋದು ಪರ್ಮಿಷನ್ ಇದೆ ಅವ್ರ ಹತ್ರ, ಎಷ್ಟು ಗಂಟೆಗೆ ಬಂದಿದ್ದಾರೆ ಅಂತಲೂ ಸಹ ಕೇಳೋಣ.
ಅದೇನೇ ಇರಲಿ, ಸರ್ಕಾರಿ ಕೆಲಸ ದೇವರ ಕೆಲಸ ಅಂತಾರೆ. ಆದ್ರೆ ನಮ್ಮಲ್ಲಿ ಕೆಲ ಅಧಿಕಾರಿಗಳು ಕೆಲಸ ಸಿಗೋವರೆಗೆ ಮಾತ್ರ ಈ ಮಾತನ್ನ ಸರಿಯಾಗಿ ನೆನಪಿಟ್ಟುಕೊಳ್ತಾರೆ. ಆದ್ರೆ ಒಂದು ಸಲ ಕೆಲಸ ಸಿಕ್ಕಿಬಿಟ್ರೆ ಸರ್ಕಾರಿ ಕಚೇರಿಯನ್ನ ಮಾವನ ಮನೆ ಮಾಡಿಕೊಂಡ್ಬಿಡ್ತಾರೆ. ಇದೆಲ್ಲವನ್ನ ಬಿಟ್ಟು ತಮ್ಮ ಕರ್ತವ್ಯವನ್ನ ಸರಿಯಾಗಿ ನಿಭಾಯಿಸಿ ಬಿಟ್ರೆ ನಮ್ಮ ದೇಶ ರಾಮರಾಜ್ಯ ಆಗೋದ್ರಲ್ಲಿ ಡೌಟೇ ಇಲ್ಲ.
ಬರೀ ಎಲ್ಲ ಇದೇ ಹೇಳ್ತಾ ಇರೋದು, ನಾನು ಬಂದಿದ್ದೆ, ಅಲ್ಲೋಗಿದ್ದೆ, ಆ ಕೆಲಸ ಆಯಿತು, ಈ ಕೆಲಸ ಆಯಿತು.
ತಿಂಗಳು ಸಂಬಳ ಕೊಡಲ್ಲ.
ಟೈಮಿಗೆ ಕರೆಕ್ಟಾಗಿ ಬಂದರೆ ಸಂಬಳನೂ ಬರುತ್ತೆ, ಎಲ್ಲ ಬರುತ್ತೆ. ನೀವು 10:30ಗೆ ಬರೋರು 11 ಗಂಟೆಗೆ ಬಂದರೆ ಸಂಬಳ ಎಲ್ಲಿ ಬರುತ್ತೆ? ಹೇಮಾವತಿ ನಾಲಾ ವಲಯ ತುಮಕೂರು ಕಚೇರಿಯಲ್ಲಿರುವಂಥದ್ದು. 11:10 ಆಗಿದೆ, ಇವ್ರಿಗಿನ್ನೂ ಕೆಲಸದ ನೆನಪೇ ಆಗಿಲ್ಲ. ಅವ್ರು ಇಲ್ಲದೇ ಇರೋ ವಿಡಿಯೋ ನನ್ನ ಹತ್ರ ಇದೆ. ಇದೇ ರೀತಿ ಅಧಿಕಾರಿಗಳು ಇಲ್ಲಿ 10 ಗಂಟೆಗೆ ಬರಬೇಕಾಗಿರೋರು 11 ಗಂಟೆಗೆ ಬರ್ತಾರೆ.